Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಖುಷಿಯಮ್ಮಗೆ ಏನೋ ತಪ್ಪು ಮಾಡಿದ್ಲು ಅಂತ ಬೈದೆ, ಅದಕ್ಕೋಸ್ಕರ ದೇವ್ರ ಹತ್ರ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಅಳ್ತಾ ಅಳ್ತಾ ಏನೋ ಕೇಳ್ಕೊತಾ ಇದ್ದಾಳೆ. ಅದನ್ನು ಹಾಗೆ ರಕ್ಷಿತಾ ಯಾರೋ ಮಿಲನೋ ಯಾರೋ ಒಂದು ಕ್ಲಿಪ್ಪಿಂಗ್ನ ತೆಗೆದ್ರು. ನಾನು ಯಾಕಾಗಿ ದೇವ್ರ ಮುಂದೆ ನಿಂತ್ಕೊಂಡಿದ್ಯಾ ಅಂತ ಕೇಳ್ತಾಯಿದ್ದೆ, ಅದಕ್ಕೆ ಓಡ್ ಬಂದು ತಪ್ಕೊಂಡ್ಲು. ಸೊ ಮಕ್ಕಳ ಮನಸ್ಸು ತುಂಬ ಮುಗ್ಧತೆಯಿಂದ ಇರುತ್ತೆ ಅಂತಾರಲ್ಲ, ಇದಕ್ಕೆ ಅಲ್ವಾ. ನೋಡಿ ಹೇಗೆ ಅಂತ ಹಾಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಏನಾಯ್ತು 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 ಹೇಳು. ಏನಂತ ಬಿಡ್ಕೊಂತ ಇದ್ದೆ ದೇವ್ರ ಹತ್ರ? ದೇವ್ರ ಹತ್ರ ಏನಂತ ಬೇಡ್ಕೊಂತ ಇದ್ದೆ? ಹಾ, ಏನಂತ ಕೇಳ್ಕೊತಾ ಇದ್ದೆ? ನಮಸ್ಕಾರ ಮಾಡ್ಕೊಂಡು ದೇವ್ರ ಹತ್ರ ಏನ್ ಬಿಡ್ಕೊಂತ? ಮಕ್ಕಳದು ಒಂದೊಂದು ದಿನಕ್ಕೂ ಒಂದೊಂದು ಥರ ಆಟಗಳಿರ್ತವೆ, ಒಂದೊಂದು ದಿನಕ್ಕೂ ಒಂದೊಂದು ಪದಗಳನ್ನ ಮಾತಾಡೋಕೆ ಶುರು ಮಾಡ್ತಾಳೆ. ಇನ್ನೂ ತುಂಬ ಕ್ಲಿಯರಾಗಿ ಮಾತಾಡಲ್ಲ ಅವಳು, ಆದರೆ ಒಂದೊಂದು ವರ್ಡ್ಗಳನ್ನ ಬಳಸ್ತಾಳೆ. I am sorry ಅಮ್ಮ ಅಂತಾಳೆ, ಆಮೇಲೆ ತಪ್ಪಾಯಿತು ಅಮ್ಮ ಅಂತ ಹೇಳ್ತಾಳೆ. ಆ ತಪ್ಪು ಮಾಡಿದಾಗ ನಿಜವಾಗ್ಲೂ ಆ ರೀತಿ ಕೇಳಿದ ತಕ್ಷಣವೇ ಎಲ್ಲ ಮರ್ತೋಗ್ಬಿಡ್ತೀನಿ ನಾನಂತೂ. ಸೊ ಇನ್ನು ನೆಕ್ಸ್ಟ್ ಡೇ ನಾನು ಬಂದು, ನನಗೆ ಇತ್ತೀಚೆಗೆ ವಯಸ್ಸಾಗ್ತಿದೆಲ್ಲ, ಗ್ರೇ ಹೇರು ಕೂಡ ಶುರು ಆಗ್ತಾಯಿದೆ ಈ ಸೆಂಡ್. ಇವಾಗೆಲ್ಲ ನಾನು ಕಲರಿಂಗ್ ಅದು ಇದು ಅಂತ ಎಲ್ಲ ಇದು ಮಾಡ್ತಾಯಿಲ್ಲ. ಮೊದಲೆಲ್ಲ ಹೈಲೈಟ್ಸ್ ಅಂತ ನಾನೇ ಮಾಡ್ಕೊಂಡ್ಬಿಡ್ತಾಯಿದ್ದೆ ಶ್ರೀಕಲಿ. ಇವಾಗೆಲ್ಲ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಲೂನ್ಗೆ ಹೋಗ್ಬಿಟ್ಟು ಮಾಡಿಸ್ಕೊಂಬಿಡೋಣ ಅಂತ ಬಂದೆ. ಆದರೆ ಏನಂತಂದರೆ ನಾನು ಮೆಹಂದಿ ಹಚ್ಕೊಂಡ್ಬಿಟ್ಟಿದ್ದೆ ಒಂದು ಟೂ ಮಂತ್ಸ್ ಬ್ಯಾಕು. ಆದ್ದರಿಂದ ಮ್ಯಾಮ್ ಮೆಹಂದಿ ಹಚ್ಚಿರೋದ್ರಿಂದ ಅದು ಅಪ್ಲೈ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಸರಿ ಬಿಡಿ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಬರ್ತೀನಿ ಅಂತ, ಇಲ್ಲಾಂದರೆ ಬ್ಲೀಚ್ ಮಾಡಿಬಿಟ್ಟು ಹೇರ್ ನೀವು ಏನೋ <clears throat> highlights ಮಾಡಿಸ್ಕೊಬೇಕಾಗುತ್ತೆ ಅಂತ ಹೇಳಿದ್ರು. ಸರಿ ಬಿಡಿ, ನೆಕ್ಸ್ಟ್ ಟೈಮ್ ಬರ್ತೀನಿ, ಇಲ್ಲ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ. ಇನ್ನು ಸ್ಯಾಟರ್ಡೆ ಬಂದು ನಾವು ಓ ಫ್ರೈಡೇ ಹೋಗಿ ಚೆಕ್ ಮಾಡಿಸ್ಕೊಂಬಂದೆ. ಇನ್ನು ಸ್ಯಾಟರ್ಡೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ನಾವು, ಶ್ರಾವಣ ಶನಿವಾರ ಆಗಿರೋದ್ರಿಂದ. ಸರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಹಾಗೆ ಇನ್ನು ಮೆಟ್ರೋಗೂ ಕೂಡ ಹೋಗಬೇಕಾಗಿತ್ತು, ಹಬ್ಬದ್ದು ರೇಷನ್ ಎಲ್ಲ ತರಬೇಕಾಗಿತ್ತು. ಮೊನ್ನೆ ಈ ಸ್ಟಾರ್ ಬಜಾರ್ ಬರ್ತಾ ಅಲ್ಲೆಲ್ಲ ಹೋಗಿದ್ದೆ. ಅಂದರೆ ರಿಲಯನ್ಸ್ ರಿಲಯನ್ಸ್ ಟ್ರೆಂಡ್ಸ್ ಏನಿತ್ತು ಅದಿತ್ತಲ್ಲ, ನಿನ್ನೆ ಲಾಸ್ಟ್ ವ್ಲಾಗ್ ಹಾಕಿದ್ದೆ, ಸಾರಿ, ರಿಲಯನ್ಸ್ ಸ್ಮಾರ್ಟ್, ಅಲ್ಲಿ ಹೋಗಿದ್ವಿ. ಅಲ್ಲಿ ನಾರ್ಮಲ್ ಏನು ಬೇಕು ಅದ್ರಲ್ಲಿ ಬೇಸಿಕ್ ತಂದ್ವಿ. ಈ ರೈಸ್ ಆಗಿರ್ಬೋದು, ಪನ್ನೀರ್, ಆ ಥರ ಕೆಲವೊಂದು ಐಟಮ್ಸ್ನೆಲ್ಲ ನಾನು ಮೆಟ್ರೋನಲ್ಲಿ ತರಬೇಕಾಯ್ತು. ತುಂಬ ದಿನ ಆಗಿದೆಯಲ್ಲ ಮೆಟ್ರೋಗೂ ಹೋಗಿ, ಹಾಗೆ ಇಂಥ ದೇವಸ್ಥಾನಕ್ಕೂ ಹೋದಾಗತ್ತೆ. ಸೋಮ್ ಹೇಳಿದ್ರು ಮಹಾಲಕ್ಷ್ಮಿ ಲೇಔಟ್ಗೆ ಹೋಗೋಣ ಅಂತ. ನಾನು ಎದ್ದೆ, ಏನಾಗುತ್ತೆ ಯಶವಂತಪುರ ಅಲ್ಲಿ ಹೋಗ್ಬಿಟ್ಟು ನಾವು ಮಹಾಲಕ್ಷ್ಮಿ ಲೇಔಟು ಹೋಗಿ ಮತ್ತೆ ರಿಟರ್ನ್ ಆ ಕಡೆ ಬರ್ಬೇಕಾದ್ರೆ ಅದು ಒನ್ ವೇ ಮಾತ್ರ ಇರುತ್ತೆ. ಅಲ್ಲಿ ನಾವು ಮೆಟ್ರೋಗೆ ಹೋಗೋದಕ್ಕಾಗಲ್ಲ, ಮತ್ತೆ ಯಶವಂತಪುರ ಸರ್ಕಲ್ ಸುತ್ಕೊಂಡು ಮತ್ತೆ ಮೆಟ್ರೋಗೆ ಹೋಗ್ಬೇಕಾಗುತ್ತೆ. ಬೇಡ, ಸೊ ಮತ್ತಿಕೆರೆನಲ್ಲಿ ಗೋಕುಲ ಅಂತ ಇದೆ, ಅಲ್ಲೇ ದೇವಸ್ಥಾನ ರೆಗ್ಯುಲರಾಗಿ ಹೋಗ್ತೀವಿ ನಾವಿವಾಗ. ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಸ್ಟ್ರೈಟ್ ಮೆಟ್ರೋಗೆ ಹೋಗ್ಬಿಟ್ಟು ಅಲ್ಲಿಂದ ಏನಿದೆ ರೇಷನ್ ತೊಗೊಂಡು ಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇಲ್ಲ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗೋದಂದರೆ ನಮಗೆ ತುಂಬಾ ಪೀಸ್ಫುಲ್ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಹೋದಾಗ ವಾತಾವರಣನೂ ಕೂಡ ತುಂಬ ಸ್ಪೇಷಿಯಸ್ ಆಗಿದೆ. ಅಲ್ಲಿ ವಾತಾವರಣ, ಅಲ್ಲಿ ವೈಬ್ಸೇ ಒಂಥರ ಸಖತ್ತಾಗಿದೆ. ಮತ್ತು ದೇವ್ರನ್ನ ನಾವು ಅಲ್ಲಿ ನೋಡ್ತಾ ಇದ್ದರೆ ಸೇಮ್ ನಮಗೆ ತಿರುಪತಿನಲ್ಲಿ ನೋಡ್ತಾ ಇದ್ದೀವಿ ಅನ್ನೋ ಥರನೇ ವೈಬ್ ಬರುತ್ತೆ. ಸೊ ಸೋಮ್ಗೆ ಅದಕ್ಕೋಸ್ಕರ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಅದೇ ಟೈಮು ಸ್ವಲ್ಪ ಕಡಿಮೆ ಇದ್ದಿದ್ದ ಕಾರಣ ಇವಾಗ ಅಲ್ಲೇ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಸರಿ ಅಂತ ಬೇಗನೆ ಹೋಗಿದ್ವಿ. ನಾಲ್ಕು ಗಂಟೆ ನಾಲ್ಕೂವರೆಗೆ ನಾಲ್ಕು ಮುಕ್ಕಾಲಷ್ಟರಲ್ಲೇ ಹೋಗಿದ್ವಿ. ಜನ ಎಲ್ಲ ಕಮ್ಮಿ ಇದ್ದರು. ಸೊ ನಮ್ಮಪ್ಪನ ದರ್ಶನ ಮಾಡಿಕೊಂಡು ಇವಾಗ ಮೆಟ್ರೋಗೆ ಬಂದ್ವಿ. ಇವಾಗೆಲ್ಲ ಇಲ್ಲಿ ಮೆಟ್ರೋಗೆ ಬರೋದು ನಾರ್ಮಲ್ ಆಗಿಬಿಟ್ಟಿದೆ. ಎಲ್ಲಿ ಅಪರೂಪ, ಮೂರು ತಿಂಗಳು ಆರು ತಿಂಗ್ಳಿಗೆ ಒಂದು ಸರಿ ನೀನು. ಮತ್ತು ಇವು ಲಾಸ್ಟ್ ಟೈಮು ಗಾನು ಮತ್ತು ಮಿಲನ್ ಇಬ್ಬರೂ ಕರ್ಕೊಂಡು ನಾವು ಇಲ್ಲಿಗೆ ಬಂದಿದ್ದು. ಆವಾಗ ಬಂದಿದ್ದಕ್ಕೆ ಖುಷಿಮಾ ಬರ್ತಡೇ ಮುಂಚೆ, ಅಂದರೆ ಏಪ್ರಿಲಲ್ಲ ಮೇನಲ್ಲಿ ಫಸ್ಟ್ ಮೇ ಫಸ್ಟಲ್ಲೇನೋ ಬಂದಿದ್ದು ಅನಿಸುತ್ತೆ. ಅವತ್ತು ರಜೆ ಇತ್ತು ಸೋಮ್ಗೆ ಅಂತ ಹೇಳಿ ಅವತ್ತು ಬಂದಿದ್ದಕ್ಕೆ ಇವತ್ತು ಬರ್ತಾಯಿದ್ದೀನಿ. ಎಷ್ಟು ದಿನ ಆಯ್ತು, ಮೂರು ತಿಂಗಳ ಮೇಲೆ ಆಯಿತು. ಆವಾಗ ರೇ ಅಕ್ಕಿ ಎರಡು ಮೂಟೆ ತೊಗೊಂಡು ಬಂದ್ಬಿಟ್ಟಿದ್ವಿ. ಇಲ್ಲಿವರೆಗೂ ಆಯಿತು. ಇನ್ನೇನು ಖಾಲಿ ಆಗ್ತಾ ಬಂದಿತ್ತಲ್ಲ, ಇನ್ನೊಂದು ಎರಡು ಮೂಟೆ ತೊಗೊಂಡು ಹಾಗೆ ಇನ್ನು ಕೆಲವೊಂದು ಏನೇನು ಗ್ರಾಸರೀಸ್ ಏನೇನು ಬೇಕು ಅದೆಲ್ಲನೂ ತೊಗೊಂಬಂದ್ಬಿಡೋಣ ಸೋಮ್ ಅಂತ ಹೇಳ್ಕೊಂಡು ಹುಡುಕ್ತಾ ಇದ್ದೀನಿ. ಹುಡುಕ್ತಾ ಹುಡುಕ್ತಾನೆ ಸ್ವಲ್ಪ ಅದೇ ಹೇಳ್ದಂಗೆ ನಮ್ಮ ಹೆಣ್ಮಕ್ಳಿಗೆ ಗೊತ್ತಲ್ಲ, ಅದು ತಗೋ ಇದು ತಗೋ ಅಂತ ಹೇಳಿ ನನಗೆ ಒಂದು ಸ್ವಲ್ಪ ಮೊನ್ನೆನೂ ಹಾಟ್ ಬಾಕ್ಸ್ ಆಗಿರ್ಬೋದು, ಮತ್ತು ಈ ಮಸಾಲ ಸ್ಪೈಸಿ ಐಟಮ್ಸ್ ಎಲ್ಲ ಇಡೋದಕ್ಕೆ ಬೌಲ್ ಟೈಪ್ ಬರುತ್ತಲ್ಲ ಬ್ರಾಸಿಂದ, ಅದನ್ನು ತೊಗೊಂಡಿದ್ದೆ. ಇಲ್ಲಿ ಇನ್ನೂ ಚೆನ್ನಾಗಿರ್ತವೆ. ಪ್ರೈಸು ಕೂಡ ಹಾಗೇ ಇರುತ್ತೆ, ಕ್ವಾಲಿಟಿನೂ ಇರುತ್ತೆ, ಮತ್ತು ಲೋ ಕ್ವಾಲಿಟಿನಲ್ಲೂ ಇರುತ್ತೆ, ಮತ್ತು ಹೈ ಕ್ವಾಲಿಟಿನಲ್ಲೂ ಇರುತ್ತೆ, ಎರಡು ಥರನೂ ಇರುತ್ತೆ. ನೀವು ಯಾವುದು ಕಂಫರ್ಟಬಲ್ ಅದು ನೋಡ್ಕೊಂಡು ಆರಾಮಾಗಿ ತೊಗೋಬೋದು. ಇನ್ನೊಂದು ಸುಮಾರು ಜನ ಕೇಳ್ತಾ ಇರೋದು ಕೇಳ್ತಾ ಇರ್ತಾರೆ, ನಾನು ಮೆಟ್ರೋ ಬ್ಲಾಗ್ ಹಾಕ್ದಾಗ್ಲೆಲ್ಲ ಕೇಳ್ತಾ ಇರ್ತಾರೆ, ನಿಖಿತಾ ಅವರೇ ಮೆಟ್ರೋನಲ್ಲಿ ಹೋದರೆ ಅದಕ್ಕೆ ಕಾರ್ಡು ಇಲ್ಲಾಂದರೆ ಹಾಗೆ ಎಲ್ಲರೂ ಹೋಗ್ಬೋದಾ ಅಂತ. ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಮೊದಲೆಲ್ಲ ಪರ್ಟಿಕ್ಯುಲರ್ಗಿ ನಿಮ್ಗೆ ಯಾವ್ದಾದ್ರು ಶಾಪ್ ಇರಬೇಕಾಗಿತ್ತು, ಅದಕ್ಕೆ ಕಾರ್ಡ್ ಮಾಡಿಸ್ಕೊಳ್ಬೇಕಾಗಿತ್ತು. ಆ ಕಾರ್ಡ್ ಮಾಡಿಸ್ಕೊಂಡು ನೀವು ಮೆಟ್ರೋಗೆ ಎಂಟ್ರಿ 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 ಮಾಡಿಸ್ಬಿಟ್ಟು ಆಮೇಲೆ ಮೆಟ್ರೋ ಒಳಗಡೆ ಹೋಗಬೇಕಾಗಿತ್ತು. ಆದರೆ ಇವಾಗ ಏನಂದರೆ ಯಾರು ಬೇಕಾದರೂ ಹೋಗ್ಬೋದು. ಅಂದರೆ ನಾರ್ಮಲ್ ಜನರು ಯಾರು ಕಾರ್ಡ್ ಇಲ್ಲ ಅಂದ್ರೂ ಹೋಗ್ಬೋದು. ಆದ್ದರಿಂದ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡೆ ಈ ವ್ಲಾಗು ವೀಡಿಯೋ ಮಾಡಿದ್ದು ಕೂಡ. ನನಗೆ ಲಾಸ್ಟ್ ಟೈಮ್ ಹೋದಾಗ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ಹೇಳೋದು ಮರ್ತ್ಬಿಟ್ಟೆ ಅಂದ್ಕೊತೀನಿ. ಅದಕ್ಕೆ ಇವತ್ತು ಇದ್ರ ಬಗ್ಗೆ ತಿಳಿಸೋಣ ಅಂತ. ಇದು ಬಂದು ಹೋಲ್ಸೇಲಲ್ಲಿ ಸಿಗುತ್ತೆ. ಅಂದರೆ ನೀವು ಹೆಂಗೆ ಅಂದರೆ ಸಿಂಗಲ್ ಸಿಂಗಲ್ ತೊಗೊಳೋದಕ್ಕಿಂತ ನೀವು ಹೋಲ್ಸೇಲ್ ಪ್ರೈಸ್, ಇವಾಗ ನಾರ್ಮಲಾಗಿ ನಿಮಗೆ ಗ್ರಾಸರೀಸ್ ಶಾಪ್ಗಳಿದೆ ಆ ಥರ ಎಲ್ಲ ಇದ್ದರೆ ಖಂಡಿತ ಅವ್ರುಗಳಿಗೆ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋದಂದರೆ ನೀವೇನಾದ್ರು ಪರ್ಟಿಕ್ಯುಲರ್ ಏನಾದ್ರು ಜಾಸ್ತಿ ಜಾಸ್ತಿ ಐಟಮ್ಸ್ ತೊಗೊತೀರಾ, ಇಲ್ಲ ಮದುವೆ ಇಲ್ಲ ಯಾವುದೇ ಫಂಕ್ಷನ್ಗಳಿಗೆ ತೊಗೊಳ್ತೀರಾ ಅನ್ನೋದಾದರೆ ಇದು ಬೆಸ್ಟು ಮೆಟ್ರೋ. ಗ್ರಾಸರೀಸ್ ಐಟಮ್ಸ್ ಜಾಸ್ತಿ ಐಟಮ್ ತೊಗೋತೀರಾ ಅಂದಾಗ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಆ್ಯಂಡ್ ಕಾರ್ಡೇ ಇದ್ದರೆ ಮಾತ್ರ ಹೋಗಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಇವಾಗ ಯಾರು ಬೇಕಾದರೂ ಹೋಗ್ಬೋದಂತೆ. ನಾನು ಅವರಿಗೆ ಹೋಗಬೇಕಾದ್ರೆ ಅದೇ ಕೇಳಿದೆ, ಸರ್ ಯಾರು ಬೇಕಾದರೂ ಬರ್ಬೋದಾ ಇವಾಗ ಅಂತ. ಖಂಡಿತ ಮೇಡಮ್, ಯಾರು ಬೇಕಾದರೂ ಇವಾಗ ಬರ್ಬೋದು, ಆದರೆ ಎಂಟ್ರಿ ಮಾಡಿಸ್ಬೇಕಷ್ಟೇನೆ. ಅಂದರೆ ಎಂಟ್ರಿ ಅಂದರೆ ನಾರ್ಮಲ್ ಬಿಲ್ಲಿಂಗ್ ಮಾಡಿಸ್ಬೇಕಾದ್ರೆ ಅದೇನೋ ಇರುತ್ತೆ ಅಂತ ಹೇಳಿದ್ರು, ಅದನ್ನು ಮಾಡಿಸಿದ್ರೆ ಸಾಕು ಅಂತ ಏನೋ ಹೇಳಿದ್ರು. ನೀವು ಯಾರಾದರೂ ತೊಗೊಳ್ಬೇಕು ಅಂತಂದರೆ, ಅಂದರೆ A to Z items almost ಇಲ್ಲಿ ಸಿಗತ್ತೆ. ನೀವು ಒಂದು ಸರಿ ಹೋಗಿ ಚೆಕ್ ಮಾಡಿ, ನಿಮಗೆ ಆಮೇಲೆ ಗೊತ್ತಾಗ್ಬಿಡುತ್ತೆ ಹೇಗೆ ಏನು ಇಲ್ಲಿ ಹೇಗೆ ಸಿಗುತ್ತೆ ಏನು ಎತ್ತ ಅಂತ ಎಲ್ಲರೂ ಗೊತ್ತಿರುತ್ತೆ, ಗೊತ್ತಾಗ್ಬಿಡುತ್ತೆ. ಈ ಸುಮಾರು ಜನ ಮೆಟ್ರೋ ಅಂತ ಅಂದ ತಕ್ಷಣ ಮೆಟ್ರೋ ಟ್ರೈನ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಇಟ್ಟು ಎಷ್ಟೋ ಜನ ಮೆಟ್ರೋಗೆ ಹೋಗಿದ್ವಿ ಅಂದರೆ ಮೆಟ್ರೋ ಟ್ರೈನಲ್ಲಿ ಹೋಗಿದ್ವಿ ಅನ್ನೋ ಥರನೂ ಅನ್ಕೊತಾರೆ. ಎಷ್ಟೋ ಜನಕ್ಕೆ ಮೆಟ್ರೋ ಗೊತ್ತಿರೋದೂ ಇಲ್ಲ. ಸೊ ಆದರೆ ಒಂದು ಒಳ್ಳೆ ಏನಂದರೆ ಫ್ರೀಯಾಗಿ ದೊಡ್ಡ ಇದ್ರ ಥರ ಇರುತ್ತೆ, ತುಂಬ ದೊಡ್ಡ ಏರಿಯಾನೇ ಅಂತಲೇ ಹೇಳ್ಬೋದು ಇದು ಇವಾಗ ಮಾಡಿರೋದು. ಇವಾಗೇನಂದರೆ ನಾವು ಮೊದಲಿದ್ದಿದ್ದು ಆಲ್ಮೋಸ್ಟ್ ಒಂದು ಏಯ್ಟೀನ್ ಇಯರ್ಸ್ ಇಂದನೂ, ಸೊ ಮದುವೆ ಆದಾಗ್ಲಿಂದ ಮೆಟ್ರೋಗೆ ಹೋಗ್ತಾಯಿದ್ವಿ. ಪ್ರತಿಯೊಂದು ನಮಗೆ ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಅಲ್ಲಲ್ಲಿ ಏನು ಯಾವ ಕೌಂಟ್ರಿಗೆ ಹೋದರೆ ಏನೇನು ಸಿಗುತ್ತೆ ಅನ್ನೋದು ನಂಗೆ ಗೊತ್ತಾಗ್ತಾಯಿತ್ತು. ಆದರೆ ಇವಾಗ ಒಂದು ಸ್ವಲ್ಪ ಎಲ್ಲ ಚೇಂಜಸ್ ಮಾಡಿರೋದ್ರಿಂದ ಇವು ಇನ್ನೂ ಸೆಕೆಂಡ್ ಟೈಮ್ ಬಂದಿರೋದು ನಾನು ಇಲ್ಲಿಗೆ. ಇವಾಗ ಒಂದು ಸ್ವಲ್ಪ ಎಲ್ಲ ಹುಡುಕಬೇಕು ನೀಟಾಗಿ. ಇನ್ನು ಖುಷಿಯಮ್ಮನ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಅವಳೇನಂದರೆ ಒಂದೊಂದು ಟೈಮು ನಾವೇನಾರು ಅವಳಿಗೆ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತಂದರೆ ಕೂಗೊಂತಾಳೆ, ಅಮ್ಮ ಅಮ್ಮ ಅಂತ ಕೂಕೊಂತಾಳೆ. ನಾವು ಅವಳಿಗೆ ಎಲ್ಲಿದ್ದಾಳೆ ಖುಷಿಮ್ಮ, ಎಲ್ಲಿದ್ಯಮ್ಮ ಎಲ್ಲಿದ್ಯಮ್ಮ ಅಂತ ಹುಡ್ಕೊಂಡು ಹೋಗ್ತೀವಿ. ಹೀಗೆ ಎಲ್ಲೂ ಮಿಸ್ ಆಗಲ್ಲ ಗೊತ್ತಾ ಅವಳು. ನನಗೆ ಅದೇ ಆಶ್ಚರ್ಯ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಬಿಲ್ಲಿಂಗ್ ಕೌಂಟ್ರಿಗೆ ಬಂದ್ವಿ. ಇನ್ನೂ ಸೋಮ್ ಬಂದು ಇನ್ನೂ ಒಂದು ಸ್ವಲ್ಪ ಐಟಮ್ಸು ತೊಗೊಳೋದಿದೆ ನಿಖಿತಾ, ನೀ ಇಲ್ಲಿ ನಿಂತಿರು, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ನಾವು ಹೇಳ್ತಾಯಿದ್ರು. ಆವಾಗಲೇ ನಾನು ಅವ್ರಿಗೆ ಕೇಳಿದೆ, ಸರ್ ಮೊದಲು ಎಂಟ್ರಿ ಕಾರ್ಡ್ ಕೊಡಬೇಕಾಗಿತ್ತಲ್ಲ, ಆ ಥರ ಎಲ್ಲ ಏನಿಲ್ವಾ ಅಂತ ಅವ್ರಿಗೆ ಕೇಳಿದೆ ಬಿಲ್ಲಿಂಗ್ ಮಾಡುವಾಗ. ಆವಾಗಲೇ ಅವ್ರು ಏನೋ ಹೇಳಿದ್ರು, ಅದೊಂಚೂರು ನಾನು ಮರ್ತ್ಬಿಟ್ಟಿದ್ದೀನಿ ಅಷ್ಟೇ. ಆದರೆ ಎಂಟ್ರಿ ಕಾರ್ಡ್ ಏನು ಅವಶ್ಯಕತೆ ಇಲ್ಲ ಅಂತೇನೋ ಹೇಳ್ದಂಗೆ ಆಯ್ತು ಅವರು. ಸೊ ಒಂದು ಸರಿ ನೀವು ಹೋಗಿ ವಿಸಿಟ್ ಮಾಡಿ. ಮತ್ತು ನಿಮಗೆ ಆರ್ಗ್ಯಾನಿಕ್ ಐಟಮ್ಸ್ ಬೇಕಾ, ಆರ್ಗ್ಯಾನಿಕ್ ಆಯಿಲ್ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಪ್ರತಿಯೊಂದೂ ಇಲ್ಲಿ ಸಿಗತ್ತೆ. ಸೊ ನಮ್ಮ ಖುಷಿ ಏನು ಗೊತ್ತಾ, ಇನ್ನೊಂದು ಅವಳಿಗೆ ಇಷ್ಟ ಆಗಿರೋ ಅಂಥದ್ದು ಎಲ್ಲದನ್ನು ಎತ್ಕೊಂಬಂದು ಎತ್ಕೊಂಬಂದು ಆ ಟ್ರಾಲಿನಲ್ಲಿ ಹಾಕೋದು ಆಯಿತಾ. ಆಮೇಲೆ ಸುಮ್ಮನೆ ಹಾಕೋವರೆಗೂ ಸುಮ್ಮನೆ ಇರೋದು ನಾವು, ಆಮೇಲೆ ತಗೊಂಡು ಅದನ್ನು ವಾಪಸ್ಸು ನಾವು ತಗೊಂಡೋಗಿ ಇಟ್ಬಿಡೋದು, ಹಂಗೆ ಮಾಡ್ತಾಯಿದ್ವಿ. ಯಾಕೆಂದರೆ ಅವಳು ಇಡೋವರೆಗೂ ಅವಳಿಗೆ ಖುಷಿ ಅಷ್ಟೇನೆ. ಎತ್ಕೊಬಂದೆಲ್ಲ ಇಡ್ತಾಯಿದ್ರೆ ಮಕ್ಕಳು ಅದನ್ನೆಲ್ಲನೂ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ. ಹಾಗೆ ಒಂದು ಸ್ವಲ್ಪ ಮಾಪೆಲ್ಲ ನೋಡ್ತಾ ಇದ್ದೆ, ಕ್ವಾಲಿಟಿ ಯಾವ್ದು ಚೆನ್ನಾಗಿದೆ ಯಾವುದು ಅಂತ. ಆಮೇಲೆ ನಾನು ಇನ್ನೊಂದು ದಪ್ಪ, ನನಗೆ ದಪ್ಪ ಬಟ್ಟೆ ಇರೋದು ಮಾಪ್ ಬೇಕಾಗಿತ್ತು, ಅದನ್ನು ಕೇಳಿದೆ, ಮೇಡಮ್ ಇವತ್ತು ನೈಟ್ ಬರುತ್ತೆ ಮೇಡಮ್ ಅಂತ. ನಾನು ನಾನು ಕೇಳ್ತಿದ್ದೆ, ನನ್ನ ಪಕ್ಕದಲ್ಲಿರೋರು ಏನೋ ಏನೋ ಕೇಳ್ತಾಯಿದ್ರು ಬೇಕು ಅಂತ. ಸೊ ಅವ್ರಿಗೆ ಇವತ್ತು ನೈಟ್ ಬರುತ್ತೆ ಮೇಡಮ್, ನಾಳೆ ಬರುತ್ತೆ ಬನ್ನಿ ಅಂದರು. ಇದಕ್ಕೆ ಅಂತ ಮತ್ತೆ ಯಾರು ನಾಳೆ ಬರೋರು ಅಂದ್ಬಿಟ್ಟು ಇನ್ನೊಂದು ಮಾಪ್ಗಳನ್ನ ತೊಗೊಂಡು ಚೆಕ್ ಮಾಡ್ತಾಯಿದ್ದೆ. ಆದರೆ ಅದೆಲ್ಲ ಬಟ್ಟೆ ತುಂಬ ತೆಳು ಇದೆ, ತೆಳು ಅಂದರೆ ಚಿಕ್ಕ ಇದೆ, ಒಂದು ಸ್ವಲ್ಪ ಮಂದ ಇದ್ದರೆ ತುಂಬ ದಿನ ಬಾಳಿಕೆ ಬರುತ್ತೆ.
ಇಲ್ಲ ಅಂತಂದರೆ ಅಷ್ಟು ಬಾಳಿಕೆಗೆ ಬರೋದಿಲ್ಲ. ಸೊ ಆದ್ದರಿಂದ ನಾನು ಅದನ್ನೇ ಚೆಕ್ ಮಾಡ್ತಾಯಿದ್ದೆ. ಸೊ ಸರಿ ಅಂತ ಹೇಳಿಬಿಟ್ಟು ಬಂದೆ. ಈ ಖುಷಿ ಮಾಗೆ ನಾನೇನು ಮಾಡಿದೆ, ಅಲ್ಲಿ ಏನು ಅದು ಇದು ತಕ್ಕೊಳ್ತಾ ಇದ್ಲಲ್ಲ, ಯಾವ್ದಾದ್ರು ಟಾಯ್ ಥರ ತಗೊಳ್ಳೋಣ ಅಂತಲೂ ಕೂಡ ಹಾಗೇ ನೋಡ್ತಾ ಇದ್ದೆ. ಅಲ್ಲೊಂದು ಟಾಯ್ ಥರ ಸಿಕ್ಬಿಡ್ತು. ಇನ್ನು ಅಂಬ್ರಲಾಗಳಂತೂ ಎಷ್ಟು ಅಂಬ್ರಲಾ ತೊಗೊಂಡು ತೊಗೊಂಡು ಇಟ್ಕೊತಾಳೆ, ಅವಳಿಗೆ ಅಂಬಲ ಅಂಬಲ ಅಂತ ಹೇಳ್ಕೊಂಡು ಇಟ್ಕೊತಾಳೆ. ಆಮೇಲೆ ಇಲ್ಲಿ ಯಾವುದೋ ಒಂದು ಬಾರ್ಬಿ ಡಾಲ್ ಥರ ಆಲಿಯಾ ಅಂತ ಯಾವುದೋ ಒಂದಿತ್ತು, ನೂರ ನಲ್ವತ್ತೊಂಬತ್ತು ರೂಪಾಯಿ ಅಂತ ಏನೋ ಇತ್ತು. ಸೊ ನೂರ ನಲ್ವತ್ತೊಂಬತ್ತು ನೂರ ನಲ್ವತ್ತೊಂಬತ್ತು ತ್ರೀ ಹಂಡ್ರೆಡ್ ಆಗುತ್ತಲ್ವಾ. ಸೊ ಒಂದಲ್ಲ ಎರಡು ಇರಲಿ ಬಿಡು, ಅವಳಿಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಕ್ಕಟ್ಟೆ. ಅಪ್ಪ ಅದು ತಕ್ಕೊಟ್ಟ ಮೇಲಂತೂ ಬಿಚ್ಕೊಡೋವರೆಗೂ ಮನೆಗೆ ಬಂದಮೇಲೆ ಅದನ್ನು ಬಿಡಲೇ ಇಲ್ಲ. ಆಮೇಲೆ ಅದ್ರ ಜುಟ್ಟು ಒಂದು ಕಡೆ, ಅದ್ರದ್ದು ಕಾಲು ಒಂದು ಕಡೆ, ತಲೆ ಒಂದು ಕಡೆ, ಅದ್ರದ್ದು ಬಟ್ಟೆ ಏನು ಫ್ರಾಕ್ ಹಾಕಿದ್ರೆ ಅದೊಂದು ಕಡೆ ನನಗನ್ನಿಸ್ತು. ಆಮೇಲೆ ನೆಕ್ಸ್ಟ್ ಟೈಮ್ ಅಂದರೆ ಅವಳು ಏನು ಹಠ ಮಾಡಲ್ಲ, ಇದೇ ಬೇಕು ಅಂತ ಪರ್ಟಿಕ್ಯುಲರಾಗಿ ನಂಗೆ ಖುಷಿ ಇದ್ದೂವರೆಗೂ ಹಠನೇ ಮಾಡಿಲ್ಲ. ಇಲ್ಲಮ್ಮ ಚೆನ್ನಾಗಿಲ್ಲ, ಹಂಗಿದೆ ಹಿಂಗಿದೆ ಅಂತ ಹೇಳ್ಬಿಟ್ರೆ ಸೈಲೆಂಟ್ ಆಗಿಬಿಡ್ತಾಳೆ. ನಾನು ನೋಡಿದ್ದೀನಿ ಕೆಲವೊಂದು ಮಕ್ಕಳು ತುಂಬ ಹಠ ಮಾಡ್ತಾರೆ, ನಂಗೆ ಅದು ಬೇಕೇ ಬೇಕು ಅಂತ ಹಠ ಮಾಡ್ತಾರೆ. ಇವಳು ಆ ಲೆವೆಲ್ಗೆಲ್ಲ ಹಠ ಮಾಡೋದಿಲ್ಲ. ಆದ್ದರಿಂದ ನನಗೂ ಈಸಿ ಅಂತ ಅನಿಸುತ್ತೆ. ಇದೇನೋ ಖುಷಿಯಾಗುತ್ತಲ್ವ ಹೆಣ್ಮಕ್ಳಿಗಲ್ವ ಅಂತ ಅದನ್ನು ಕೊಡಿಸಿದ್ರೆ ಈ ರೀತಿ ಮಾಡಿದ್ಲು. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ ನೆಕ್ಸ್ಟ್ ಟೈಮಿಂದ ನಿಜವಾಗ್ಲೂ ಯಾವ ಐಟಮು ಈ ಥರ ಕೊಡಿಸ್ಬಾರ್ದು. ಅಂದರೆ ಈ ಕಿತ್ತಾಕಿದ್ರೆ ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಒಂದೊಂದು ಕಡೆ ಹೋಗುತ್ತಲ್ಲ ಅಂಥ ಐಟಮ್ ಯಾವುದೇ ಕಾರಣಕ್ಕೂ ಕೊಡಿಸ್ಲೇಬಾರ್ದು ಅಂತ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ. ಏನು ಕೊಡಿಸ್ರು ಇವಾಗ ದುಡ್ಡು ನೋಡಿ ಸುಮ್ಮನೆ ವೇಸ್ಟ್ ಆದಂಗೆ. ಇವಾಗ ಇವಾಗಲೂ ಕೂಡ ನನಗೆ ಆ ಐಟಮ್ಸ್ಗಳು ಪಾರ್ಟ್ ಪಾರ್ಟ್ ಕಿತ್ತೋಗಿರೋ ಇನ್ನೂ ಸಿಕ್ಕಿಲ್ಲ. ಸೊ ಅದನ್ನೇ ಸೋಮ್ಗೆ ಹೇಳಿ, ಸೋಮ್ ಆ್ಯಕ್ಚುಲಿ ಹೇಳಿದ್ರು ಬೇಡ ನಿಖಿತಾ ತಕ್ಕೊಡ್ಬೇಡ ಅಂತ ಹೇಳಿ. ಏನು ಮಾಡೋದು ಅಂದ್ಬಿಟ್ಟು ಬಂದ್ವಿ. ಇನ್ನು ಇಲ್ಲಿ ಬಂದಮೇಲೆ ಏನಾಗುತ್ತೆ ಅಂತಂದರೆ ಇಲ್ಲಿರೋದು ಒನ್ ವೇ ಮಾತ್ರ, ಇನ್ನು ನಾವು ಆ ಕಡೆಗೆ ಹೋಗಬೇಕಾಗಿತ್ತು. ಜಸ್ಟ್ ಒಂದು ಫಿಫ್ಟಿ ಮೀಟರು ಇಲ್ಲ ಒಂದಷ್ಟು ದೂರ ಹೋಯಿತು ಅಂತಾರೆ ನಾವು ಹಂಗೆ ಆ ಕಡೆ ಪಾಸ್ ಆಗ್ಬೋದು. ಆಮೇಲೆ ಟ್ರಾಫಿಕ್ ಪೊಲೀಸ್ ಇದ್ದಾರಾ ಇಲ್ವಾ ಅಂತ ನೋಡ್ಕೊಂಡಿದ್ದು, ನಿಧಾನವಾಗಿ ಆ ಕಡೆಯಿಂದ ವೆಹಿಕಲ್ ಬರ್ತಾಯಿದ್ದಾವ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಬಂದ್ವಿ. ಸೊ ಬಂದಾದಮೇಲೆ ನೋಡಿ ಇದು ಬಿಚ್ಚಿ ಬಿಚ್ಚಿ ಅಂತ ಹಠ ಮಾಡ್ತವಳೆ. ಅದಕ್ಕೆ ಇವಾಗ ಒಂದು ಬಿಚ್ಚಿ ಕೊಟ್ಟಿದ್ವಿ, ಎರಡನ್ನೂ ಬಿಚ್ಚಿ ಅಂತ ಹಠ ಮಾಡ್ತಾವಳೆ.
ಬಿಚ್ಚಿ
ತೋರ್ಸಿಂಗೆ ತೋರ್ಸಿ ಇಲ್ಲಿ, ಹಿಂಗ್ ತೋರ್ಸು. ಹಾಯ್ ಹಾಯ್
ಬಿಚ್ಚಿ ಬೇಕು.
ಹಲೋ ಫ್ರೆಂಡ್ಸ್, ಇನ್ನು ಹಬ್ಬದ್ದು ತಯಾರಿ ನಡೀತಾ ಇದೆ. ನನಗೆ ಒಂದು ಎರಡು ಮೂರು ದಿನ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಹಬ್ಬದ ತಯಾರಿ ಎಲ್ಲ ನಡೀತಾ ಇದೆ. ಹಬ್ಬದ ಶಾಪಿಂಗ್ಗಳು ಕೂಡ ಆಯಿತು. ಅಂದರೆ ಮನೆಗೆ ರೇಷನ್ ಬೇಕಾಗಿತ್ತು. ಏನು ಮಾಡ್ತಾಯಿದ್ದೀರಾ ನೋಡಿ ನಮ್ಮ ಚಿಲ್ಟನ್ ಏನು ಮಾಡ್ತಾಯಿದ್ದೆ ಖುಷಿಮಾ? ಎಂತ ಮಾಡ್ತಾಯಿದ್ದೀನಿ? ಚಾಕ್ಲೇಟ್ ಕೇಳಿಸ್ಕೊಂಡು ಹೆಂಗೆ ಅಂದರೆ ನಾನು ಚಾಕ್ಲೇಟ್ ಎಲ್ಲ ಬಚ್ಚಿಟ್ಟಿರ್ತೀನಿ, ಒಂದು ಚಿಕ್ಕದು ಚಾಕ್ಲೇಟು. ಸೊ ಅದನ್ನ ಇಸ್ಕೊಳಮ್ಮ ಪ್ಲೀಸ್, ಚಾಕ್ಲೇಟ್ ಕೊಡಮ್ಮ, ಚಾಕ್ಲೇಟ್ ಕೊಡಮ್ಮ ಅಂತ ಹೇಳಿ ತಗೊಳುತ್ತೆ. ಇನ್ನು ಇವಾಗ ಬಂದು ಲೇಟ್ ಆಯಿತು ನಾನು ಇವತ್ತು ಊಟಕ್ಕೆ ಬರೋದು. ಊಟ ಇದು ಪಲಾವ್ ಮಾಡಿದ್ದೆ ಬೆಳಗ್ಗೆ, ಬಿಸಿ ಇಟ್ಟಿದ್ದೀನಿ, ತಿನ್ನಬೇಕು. ಹೊಟ್ಟೆ ಹೆವಿ ಹಸಿತದೆ. ಟೈಮ್ ಎಷ್ಟು ಗೊತ್ತಾ? ಆರೂವರೆ. ಆರೂವರೆಗೆ ಊಟಕ್ಕೆ ಬಂದಿದ್ದೀನಿ ನಾನು. ಕಾಫಿ ಮಾಡಿ ಕೊಟ್ಟು ಕಳಿಸ್ದೆ ಇವಾಗ ನಮ್ಮ ರಮ್ಯಾ ಮತ್ತು ನನ್ನ friend ಅವ್ರಿಗೆ.
Chocolate. One chocolate.
ಹ್ಞೂ ಒಂದು ಚಾಕ್ಲೇಟ್ ಅಷ್ಟೇ ಖಾಲಿ.
One chocolate. Chocolate.
ಇಲ್ಲ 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 ನೋಡಿ, ಒಂದು ಚಾಕ್ಲೇಟ್ ಅಂತೆ, ಇನ್ನೊಂದು ಚಾಕ್ಲೇಟ್ ಅಂತೆ.
Chocolate.
ಹಾಗೆ ತರಕಾರಿಗಳೆಲ್ಲ ತಂದಿಟ್ಟಿದ್ದೀನಿ, ತೆಂಗಿನಕಾಯಿ ತರಕಾರಿಗಳೆಲ್ಲ.
Amma chocolate.
ನಿನ್ನೆ Malleshwaram ಹೋಗಿದ್ದೆ.
Amma chocolate.
Chocolate ಸಾಕು, ಹುಳ ಪುಚ್ಚಿ ಬರುತ್ತೆ ಹೊಟ್ಟೆಲಿ, ಪುಚ್ಚಿ ಬರುತ್ತೆ ಹೊಟ್ಟೆಲಿ.
Chocolate. Amma chocolate.
ಹಾಗೆ ತಿಂಡಿಗಳಿಗೆಲ್ಲ ರೆಡಿ ಮಾಡಬೇಕು. ತಿಂಡಿ ಸಿಂಪಲಾಗಿ ಮಾಡೋಣ ಅಂತ ಒಂದಷ್ಟು ಫ್ರೂಟ್ಸ್ ಎಲ್ಲ ತಂದಿದ್ದೀನಿ. ಫ್ರೂಟ್ಸು, ತರಕಾರಿ. ನಾನಂದರೆ ಎರಡು ದಿನ ಮುಂಚೆನೇ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಈ ಸರಿ ಅಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಸೋಫಾ ಕವರ್ಗಳೆಲ್ಲ ಏನೂ ಹಾಕಿಲ್ಲ, ಎಲ್ಲ ನಾಳೆ ಹಾಕೋಣ ಅಂತ. ಇದು ಬುಧವಾರ, ಶುಕ್ರವಾರ ಹಬ್ಬ ಇರೋದು. ಸೊ ಶುಕ್ರವಾರದಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಸೊ ಇನ್ನು ದೇವ್ರ ಸಾಮಾನೆಲ್ಲ ತೊಳಿಬೇಕು, ಹಾಗೆ ನಾಳೆ ತೊಳೆಯೋಣ ಅಂತ. ಹಾಂ, ಅಲ್ಲಿಲ್ಲಮ್ಮ ಚಾಕ್ಲೇಟು, ಫ್ರಿಡ್ಜ್ ಓಪನ್ ಮಾಡ್ತಾಳೆ ನನ್ನ ಕೂಸು. ಎಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಈ ಸರಿ ನಾನು ಶಾಪಿಂಗ್, ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಏನು ಮಾಡಿದ್ದೀನಿ ಅನ್ನೋದನ್ನ ತೋರಿಸಿಲ್ಲ, ತೋರಿಸ್ತೀನಿ. ಖುಷಿಮಾ ನೋ ಬೇಡ ನೋಡಿ, ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಾ ಹೆಂಗೆ ಎಗುರ್ತಾವಳು ನೋಡಿ. ಖುಷಿಮಾ ಬೇಡ ಶಾಮಿ. ಈ ಸರಿ ನಾನು ಬಂದು ಎಲ್ಲ ಏನು ಬೆಳ್ಳಿ ಸಾಮಾನೆಲ್ಲ ತೊಳೆಯೋಕ್ಕೆ ಎತ್ತಿಟ್ಟಿದ್ದೀನಿ. ಆ್ಯಕ್ಚುಲಿ ಈ ಸರಿ ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೆ. ಹಾಂ ಹಾಂ ಬರ್ತೀನಿ ಬನ್ನಿ. ಹಾಂ, ಏನು ತಗೊಂಡಪ್ಪ ಅಂತಂದರೆ ಈ ಸರಿ ಒಂದು ಕಳಶ ಪರ್ಚೇಸ್ ಮಾಡಿದೆ. ಹಾಂ ಬರ್ತೀನಿ ರೀ, ತೋರಿಸ್ಬಿಡ್ತೀನಿ ತೋರಿಸ್ಬಿಡ್ತೀನಿ ರೀ. ಇದು ಒಂದು ಕಳಶ ತಗೊಂಡ್ರೆ ಅಷ್ಟಲಕ್ಷ್ಮಿದು ಕಳಶ ಬರುತ್ತಲ್ಲ, ಇದೊಂದು ತಗೊಂಡೆ ಈ ಸರಿ ಬಂದು. ಲಾಸ್ಟ್ ಇಯರು ನಾನು ಇವಾಗ ದೇವ್ರ ಮುಂದೆ ಒಂದು ಸ್ವಲ್ಪ ದುಡ್ಡು ಅಂತ ಏನಾದ್ರು ಇಡ್ತೀವಲ್ಲ, ಆ ದುಡ್ಡಿಗೆ ಏನಾದ್ರು ತಗೋಬೇಕು ಅಂತ ಬಂದಾಗ ವರ್ಷ ವರ್ಷ ನಾನು ಏನಾದ್ರು ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಲಾಸ್ಟ್ ಇಯರು ದೀಪ ತಗೊಂಡಿದ್ದೆ. ಈ ವರ್ಷ ಏನು ತಗೊಳ್ಳೋಣ ಅಂತ ಅನ್ನುವಾಗ ಒಂದು ಬೆಳ್ಳಿದು, ನನ್ನ ಹತ್ರ ಕಳಶ ಇಲ್ಲ ಬೆಳ್ಳಿದು, ಸೊ ಅದಕ್ಕೆ ತಗೊಳ್ಳೋಣ ಅಂತ ಹೇಳಿ. ನಾನು ಚಿಕ್ಕದಿತ್ತು, ನನಗೆಲ್ಲ ಚಿಕ್ಕದು ಬೇಡ, ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಸೊ ಸಾಕು ಅಂತ. ಇನ್ನೂ ಒಂದು ಹೈಟಾಗಿ ಬರುತ್ತಲ್ಲ, ಮಾಮೂಲಿ ನಾವು ಇವಾಗ ಕಳಶಕ್ಕೆ ಇಡ್ತೀವಲ್ಲ, ಇವಾಗ ಸೀರೆ ಉಡ್ಸೆಲ್ಲ ಮಾಡ್ತೀವಲ್ಲ, ಆ ಥರದ್ರಲ್ಲೇನೆ ಬರುತ್ತೆ ಬೆಳ್ಳಿದು. ಅದೆಲ್ಲ ಒಂದು ಕೆ ಜಿ ಒಂಬೈನೂರು ಗ್ರಾಮ್ ಆ ಥರ ಎಲ್ಲ ಇತ್ತು. ಅದನ್ನು ತಗೋಬೇಕಂತ ಆಸೆ ಇತ್ತು, ಆದರೆ ಸದ್ಯಕ್ಕೆ ನನ್ನ ಬಜೆಟ್ ಇದ್ದಿದ್ದು ಇಷ್ಟೇನೇನೆ. ಅದಕ್ಕೋಸ್ಕರ ನನ್ನ ಬಜೆಟಿಗೆ ತಕ್ಕಂಗೆ ಏನೋ ಒಂದು ತಗೊಂಡಿದ್ದೀವಿ ಅನ್ನೋ ಒಂದು ಖುಷಿಗೆ ನಂಗೆ ಸಾಕು ಇದು ಅಂತ ತಗೊಂಡೆ. ಆ್ಯಕ್ಚುಲಿ ಇನ್ನೂ ಏನಾದ್ರು ತಗೋಬೇಕು ಅಂತ, ಇನ್ನು ಮನೆ ಗೃಹ ಪ್ರವೇಶ ಎಲ್ಲ ಬರುತ್ತಲ್ವ, ಅಷ್ಟರಲ್ಲಿ ಬೇಕಾದ್ರೆ ಬೇರೆ ಇನ್ನೊಂದಷ್ಟು ಏನಾದ್ರು ಪರ್ಚೇಸ್ ಮಾಡ್ಕೊಳ್ಳೋಣ, ಇವಾಗ ಸದ್ಯಕ್ಕೆ ಇದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಇದನ್ನ ಪರ್ಚೇಸ್ ಮಾಡಿದ್ನಿ. ಚೆನ್ನಾಗಿದೆಯಾ ನೋಡಿ, ಡಿಸೈನು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸಿಂಪಲ್ ಆಗಿದೆ, ತುಂಬ ಗಾಡಿ ಗಾಡಿಯಾಗಿ ಅದೇನೋ ಒಂಥರ ಇದಾಗಿಲ್ಲ, ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಚೆನ್ನಾಗಿದೆ. ಇಷ್ಟ ಆಯ್ತಾ ನಿಮಗೆ ಇದು? ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದು ಈ ವರ್ಷದ ನನ್ನ ಏನು ನಮ್ಮನೆ Varamahalakshmi ಹಬ್ಬದ
Amma chocolate.
ಚೌಕಿ.
ಇವಾಗ ಕೊಟ್ಟಿದ್ದೀನಲ್ಲ ಖುಷಿ, ಇದು ಪರ್ಚೇಸ್ ಮಾಡಿರೋದು ಚೆನ್ನಾಗಿದೆಯಾ?
ಅಮ್ಮ ಚೌಕಿ.
ಸೊ ಇನ್ನೊಂದು ಏನು ಗೊತ್ತಾ ಬೇಜಾರು ಏನಂತಂದರೆ, ಬೇಜಾರು ಹಾಂ ಬಾಯ್ಲಿ ಬಾಯ್ಲಿ ತೋರಿಸ್ತೀನಿ ಎಲ್ರಿಗೂ ನಿನ್ನ.
ಅಮ್ಮ ಚೌಕಿ ಬೇಕು. ಅಮ್ಮ ಚೌಕಿ. ಅಮ್ಮ ಚೌಕಿ.
ಇನ್ನೊಂದು ಏನು ಅಂತಂದರೆ,
ಅಮ್ಮ ಚೌಕಿ. ಅಮ್ಮ ಚೌಕಿ ಬೇಕು.
ಅವ್ರು ಕೊಡ್ತಾರೆ ಕೇಳು, ಯಾರು ಕೊಡ್ತೀರಾ ಖುಷಿ ಅಮ್ಮಂಗೆ ಚಾಕ್ಲೇಟ್?
ಚೌಕಿ.
ಹಾಂ, ಚಾಕಿ ಬೇಕಾ?
ಚೌಕಿ.
ಅವ್ರು ಕೊಡ್ತಾರಂತೆ ಇರು, ವೆಯ್ಟ್ ಮಾಡಿ ಕೊಡ್ತಾರಂತೆ,
ಹ್ಮ್. ಚೌಕಿ.
ಕೊಡ್ತಾರಂತೆ ಇರು. ಹಾಂ, ಹಂಗೆಲ್ಲ ಮಾಡಬಾರ್ದು, ಇರು.
ಚೌಕಿ ಬೇಕು.
ಸರಿ ಇರಿ ಒಂದು ನಿಮಿಷ, ಬಿಡಲ್ಲ ಅವಳು ನಾನು. ನನ್ನ ಮಗಳು ಅಂತೂ ನಾನು ಆ ಕಡೆ ಈ ಕಡೆ ಬಿಡಲ್ಲ. ಚಾಕ್ಲೇಟ್ ಕೊಡಲಿಲ್ಲ ಅವಳಿಗೆ, ಕೊಡಲ್ಲ ಚಾಕ್ಲೇಟು, ಹಠ ಮಾಡ್ತಾಳೆ. ಆದರೆ ಇವಾಗ ಹೊಟ್ಟೆ ಬೇರೆ ಸ್ಕೂಲಿಂದ ಬಂದವಳೆಲ್ಲ ಹೊಟ್ಟೆ ಹಸಿವಿರುತ್ತೆ, ಏನಾದ್ರು ಒಂದು ಸ್ವಲ್ಪ ಕೊಡಬೇಕು. ಸಡನ್ನಾಗಿ ಅಂದರೆ ಅವಳು ಚಾಕ್ಲೇಟ್ ಅಂತೂ ಇವಾಗ ಕೊಡಲ್ಲ, ಯಾಕೆಂದರೆ ಹೊಟ್ಟೆ ನೋವು ಬಂದು ಅಡ್ಮಿಟ್ ಮಾಡಿದ್ವಲ್ಲ ಆವಾಗಿಂದ ಅವಳಿಗೆ ಅದೊಂದು ಕಾನ್ಷಿಯಸ್ ಇದೆ. ಡಾಕ್ಟರ್ ಹೇಳಿದ್ದಾರೆ ಚಾಕಿ ತಿನ್ನಬಾರ್ದು, ಸ್ವೀಟ್ ತಿನ್ನಬಾರ್ದು, ಲಾಲಿಪಾಪ್ ತಿನ್ನಬಾರ್ದು ಅಂತ ಅವಳೇ ಹೇಳ್ತಾಳೆ. ಆದರೆ ಅದು ತಿನ್ನಬೇಕು ಅಂತ ಅನ್ಸ್ದಾಗಳು ತಿನ್ನಲೇಬೇಕು, ಇಲ್ಲಾಂದ್ರೆ ಹಠ ಮಾಡ್ತಾಳೆ. ಆ ಟೈಮಲ್ಲಿ ಒಂದು ಸ್ವಲ್ಪ ಕೊಡ್ತೀನಿ ಅಷ್ಟೇ, ಮನೆಯಲ್ಲೇ ಇಟ್ಕೊಂಡಿರ್ತೀನಿ ಚಾಕ್ಲೇಟು, ಕೊಡ್ತೀನಿ ಅಷ್ಟೇನೇನೆ. ಅದು ಬಿಟ್ಟರೆ ಅಲ್ಲಿ ನಮ್ಮನೆ ಶಾಪ್ ಹತ್ರ ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿ ಕೇಳ್ತಾಳೆ, ಸ್ಕೂಲ್ ಪಕ್ಕನೇ ಇದೆ, ಅದರಿಂದ ಅದನ್ನು ಕೇಳ್ತಾಳೆ. ಹಂಗೆ ಹಂಗಂಗೆ ಮ್ಯಾನೇಜ್ ಮಾಡ್ತೀವಿ. ಸೊ ಓಕೆ, ಅದೇ ಇವಾಗ ಪರ್ಚೇಸ್ ಮಾಡಿದ್ದೀನಿ ಇವಾಗ ಸದ್ಯಕ್ಕೆ. ಅದು ಬಿಟ್ಟರೆ ನಾನು ಇನ್ನೊಂದು ನಿನ್ನೆ ಇದಕ್ಕೆ ಹೋಗಿದೆ, ಮಲ್ಲೇಶ್ವರಂಗೆ ಹೋಗಿದೆ. ಅಲ್ಲಿ ಒಂದು ಹೂವಿನ ಹಾರ ಥರ ಒಂದಿದೆ, ಅದೊಂದು ಪರ್ಚೇಸ್ ಮಾಡಿದೆ, ಅದು ಕೂಡ ಚೆನ್ನಾಗಿದೆ. ಸೊ ಇವಾಗ ನಾನು ಬೆಳ್ಳಿ ಐಟಮ್ ಅಂತ ಹೇಳ್ದಾಗ ಬಂದೆ. ಬೆಳ್ಳಿ ಐಟಮ್ ಏನು ಗೊತ್ತಾ, ಕೆಲವೊಂದು ಕಪ್ಪಗಾಗ್ಬಿಡುತ್ತೆ, ಅಂದರೆ ಯಾವುದೇ ಥರ ತೊಗೊಂಡ್ರು ಕಪ್ಪಗಾಗ್ಬಿಡುತ್ತೆ ಬೆಳ್ಳಿ ಐಟಮ್, ಅದೊಂದು ಬೇಜಾರು. ಆದ್ರೆ ಕ್ಲೀನ್ ಮಾಡ್ಬೋದು, ಹಾಗಲ್ಲ, ಎಷ್ಟೇ ಬಟ್ಟೆ ಎಲ್ಲ ಸುತ್ತಿ ಕವರ್ ಕಟ್ಟಿ ಏನೇ ಇಟ್ಟರು ಸ್ವಲ್ಪ ಬ್ಲ್ಯಾಕ್ ಥರ ಆಗ್ಬಿಡುತ್ತೆ, ಅದೊಂಥರ ಬೇಜಾರು ಅನಿಸುತ್ತೆ. ಸೊ ನಾನಿವಾಗ ಅದನ್ನು ಹೆಂಗೆ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ, ಒಂದು ಸ್ವಲ್ಪ ಬ್ಲ್ಯಾಕ್ ಅಂದರೆ ಸ್ವಲ್ಪ ಒಂಥರ ಬ್ರೌನಿಶ್ ಬ್ರೌನಿಶ್ ಬ್ರೌನ್ ಬ್ರೌನ್ ಬರುತ್ತಲ್ಲ ಆ ಥರ ಆಗಿರುತ್ತೆ, ಅದೇ ಬೇಜಾರಂತ. ನೋಡಿ ಇದು ಹೆಂಗೆ ಕಾಣಿಸ್ತೈತೆ, ಇದು ಇದೇ ಕಲರ್ ಹೆಂಗಿದೆ, ಇದು ಹೆಂಗೆ ಕಲರ್ ಇದೆ. ಇದು ಹಾಕಿ ಕ್ಲೀನ್ ಮಾಡಿದ್ರೆ ಹೋಗ್ಬಿಡುತ್ತೆ. ಸೊ ನಿಮಗೂ ಹಾಗೇನಾ, ಇಲ್ಲ ಯಾವ ಥರ ಮಾಡಬೇಕು ಅನ್ನೋ ಮೆಥಡು ಏನಾದರೂ ನಿಮ್ಗೆ ಗೊತ್ತಿದ್ರೆ, ನಿಮ್ಮ ಮನೇಲಿ ಏನು ಬೆಳ್ಳಿ ಕಪ್ಪಗೆ ಆಗೋದೇ ಇಲ್ಲ, ನೀವು ಹೆಂಗಿಟ್ಟಿರ್ತೀರ ಒಂದು ವರ್ಷ, ಇವಾಗ ಹೋದ ವರ್ಷ ತೆಗ್ದಿಟ್ಟಿದ್ದಕ್ಕೆ ಈ ವರ್ಷನೇ ತೆಗಿತಾ ಇರೋದು, ಹಾಗೆ ಇರುತ್ತೆ ನನಗೆ. ನಂಗೆ ಒಂಚೂರು ಇದನ್ನೊಂದು ಸ್ವಲ್ಪ ತಿಳಿಸ್ಕೊಡಿ, ಓಕೆನಾ? ಸೊ ಇದೆಲ್ಲ ಕ್ಲೀನ್ ಮಾಡಬೇಕು, ಇವಾಗೆಲ್ಲ ಇಟ್ಟಿದ್ದೀನಿ, ಎಲ್ಲ ಎತ್ತಿಟ್ಟಿದ್ದೀನಿ ಎಲ್ಲನೂ, ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಹಾಗೆ ಒಂದು ಹೂವಿನ ಮಾಲೆ ತಂದೆ, ಅದನ್ನು ತೋರಿಸ್ತೀನಿ ಒಂದು ನಿಮಿಷ. ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ ಅದು, ಅದರಿಂದ ಅದನ್ನು ತೋರಿಸ್ತೀನಿ. ನನ್ಗೆ ಇವಾಗೆಲ್ಲ ತುಂಬ ಥರ ಬಂದಿದೆ ಹೂವಿನ ಮಾಲೆಗಳೆಲ್ಲ ನೋಡಿ, ರಿಯಲ್ ಸೇಮ್ ರಿಯಲ್ ನೋಡ್ದಂಗೆ ಆಗುತ್ತೆ ಇದು. ಇಲ್ಲಿ ಸಕ್ಕತ್ತಾಗಿದೆ ನೋಡಿ ಈ ಥರ. ಇದನ್ನು ನಾನು ಪರ್ಚೇಸ್ ಮಾಡಿದೆ ಹಬ್ಬಕ್ಕೆ ಅಂತ. Two thousand four hundred rupees ಕೊಟ್ಟೆ ನಾನು ಇದಕ್ಕೆ. ದೊಡ್ಡದಿದೆ ತುಂಬಾನೇ, ದೂರದಿಂದ ನೋಡಿ ಹಿಂಗೆ ನೋಡಿ, ಇದು ಹೆಂಗೆ ಹೂವು, ಮಾಮೂಲಿ ಹೂವು ಫ್ರೆಶ್ ಹೂವು ಬರುತ್ತಲ್ಲ ಅದೇ ಥರನೇ ಈ ತೋಮಾಲೆ ಅಂತಾರಲ್ಲ ಆ ಥರನೇ ನೋಡ್ದಂಗೆ ಅನಿಸ್ತಾ ಇದೆ ಅಲ್ಲ. ಆದ್ರಿಂದ ಸೊ ನನಗೂ ಇದು ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಅದರಿಂದ ಇದೊಂದು ನಾನು ಪರ್ಚೇಸ್ ಮಾಡಿದೆ. ನಮ್ಮ ಸೋಮು ಅಷ್ಟೇ ಸಖತ್ತಾಗಿದೆ ಕಣೆ ನಿಖಿತಾ, ಚೆನ್ನಾಗಿದೆ ಅಂತ ಹೇಳಿದ್ರು. ಹಿಂಗೆ ವೈಟು ಮತ್ತು ರೆಡ್ಡು ಎಲ್ಲೋ ಎರಡು ಮಿಕ್ಸ್ ಆಗಿರೋ ಥರ ಬಂದಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದು ಆರಾಮಾಗಿ ತೊಗೊಳ್ಬೋದು. ಇವಾಗೆಲ್ಲ ತುಂಬ ಇದೆ ಪೇಜ್ಗಳಲ್ಲೆಲ್ಲ ಯಾರ್ಯಾರು ಹಾಕಿದ್ದಾರೆ. ನಾನು ಟ್ರೈ ಮಾಡಿದೆ, ಆದರೆ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಬಿಟ್ಟೆ. ಆ್ಯಂಡ್ ನಾನು ಹಬ್ಬನೂ ಅಷ್ಟೇ ತುಂಬ ಸಿಂಪಲಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷದ ಹಬ್ಬನ ನಾನು ಸ್ವಲ್ಪ ಸಿಂಪಲಾಗಿ ಮಾಡಬೇಕು ಅನ್ನೋದು ನನ್ನ ಮೈಂಡ್ನಲ್ಲಿ ಇದೆ. ಸೊ ಅದಕ್ಕೋಸ್ಕರ ಜಾಸ್ತಿ ತುಂಬ ಶಾಪಿಂಗು ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ನೋಡುವ ಹೆಂಗಾಗುತ್ತೆ ಹಂಗಂಗೆ ಅಂದ್ಕೊಂಡು ಇದ್ದೀನಿ. ಇನ್ನು ನಾಳೆ ಜಾಸ್ತಿ ಕೆಲಸ ಇದೆ ನನಗೆ. ಇವತ್ತು ಬುಧವಾರ ಆಗಿರೋದ್ರಿಂದ ಅಷ್ಟೊಂದು ಏನೂ ಇಲ್ಲ ಅಂತ ಅಂದ್ಕೊತೀನಿ. ನಾಳೆ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ಈ ಬೆಡ್ ಸ್ಪ್ರೆಡು, ಸೋಫಾ ಕವರು ಅದು ಇದು ಅಂತೆಲ್ಲ ಹಾಕಬೇಕು. ಆ್ಯಂಡ್ ಜೊತೆಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಅದು ಇನ್ನೊಂದು ಅಂತಂದರೆ ವ್ಲಾ ಇವಾಗ ಏನು ಅಲ್ಲಿ ಕೆಲಸ ಇಲ್ಲಿ ಕೆಲಸ ಮನೆ ಕ್ಲೀನು ಅದು ಇದು ಅನ್ನೋದ್ರಲ್ಲೆಲ್ಲ ನನಗೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ಹಬ್ಬದ ವ್ಲಾಗ್ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿ ನಾವು ಹಬ್ಬನ ಅಂದರೆ ಸಿಂಪಲಾಗಿ ಮಾಡಿದ್ರು ಯಾವ ರೀತಿ ಹಬ್ಬನ ಮಾಡಿದ್ವಿ ಅನ್ನೋದನ್ನ ತೋರಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ನಂದು ಈ ವರ್ಷದ ಶಾಪಿಂಗ್ ಇದಾಗಿತ್ತು. ಮೊನ್ನೆ ಮೆಟ್ರೋಗೆ ಹೋದ್ವಲ್ಲ, ಆವಾಗಲೂ ಅಷ್ಟೇ ಬಂದವರು ಒಂದಷ್ಟು ಅದು ಇದು ಐಟಮ್ ಅದು ಇದು ತಂದಿದ್ವಿ, ಎಲ್ಲ ಎತ್ತಿಟ್ವಿ. ಅಕ್ಕಿಗೋಸ್ಕರ ಹೋಗಿ ಕೆಲವೊಂದು ಐಟಮ್ಗಳೆಲ್ಲ ತಂದೆ. ಹೌದು, ಅದೆಲ್ಲ ನಾನು ಇನ್ನೂ ತೋರಿಸ್ಲೇ ಇಲ್ಲ ಅಲ್ಲ, ಎಲ್ಲ ಎತ್ತು ಇಟ್ಬಿಟ್ಟಿದ್ದೀನಿ ಬಿಡಿ, ತೆಗ್ದಿಟ್ಬಿಟ್ಟಿದ್ದೀನಿ ಎಲ್ಲ. ಅದು ಹೋಗಿದ್ದು ಯಾವತ್ತು ಶನಿವಾರ ಹೋಗಿದ್ದು, ಇವತ್ತು ಬುಧವಾರ, ಇವತ್ತಿನವರೆಗೂ ಇಲ್ಲೆಲ್ಲೂ ಇಟ್ಟಿರಲ್ಲ, ಎಲ್ಲ ತೆಗ್ದಿಟ್ಬಿಟ್ಟಿರ್ತೀನಿ. ಸೊ ಹಿಂಗೆ ಮೊದಲಾದ್ರೆಲ್ಲ ಅಪ್ಡೇಟ್ ಕೊಡ್ತಾಯಿದ್ದೆ, ಡೈಲಿ ವ್ಲಾಗ್ ಮಾಡ್ತಿದ್ರೆ. ಇವಾಗ ಆಗದೆ ಇರೋದಕ್ಕೆ ಅಂದರೆ ಇಷ್ಟು ನನಗೆ ವ್ಲಾಗ್ ಮಾಡಬೇಕು ಅಂತ ಟೈಮ್ ಸಿಗ್ತಾಯಿಲ್ಲ ಅಷ್ಟೇ ಖಂಡಿತ. ನೋಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ವ್ಲಾಗೊಂದಿಗೆ. Thank you for watching. Love you all. Bye.